ಕಳೆದ ಸಾರ್ವತ್ರಿಕ ಚುನಾವಣೆ ಅಂದರೆ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಏನು ಚುನಾವಣೆಯ ಒಂದು ಕ್ಯಾಂಪೇನ್ನ ರನ್ ಮಾಡಿದ್ರು ಪೇ ಸಿಎಂ ಅಂತಕ್ಕಂಥ ಕ್ಯಾಂಪೇನ್ನ ಬಹಳ ಗಂಟಾ ಘೋಷವಾಗಿ ಅದನ್ನ ಇಡೀ ರಾಜ್ಯಕ್ಕೆ ಮನಮುಟ್ತಕ್ಕಂಥ ಒಂದು ಕ್ಯಾಂಪೇನ್ನ ಮಾಡಿ ಭ್ರಷ್ಟಾಚಾರವನ್ನು ಸಂಪೂರ್ಣವಾಗಿ ಹೋಗಲಾಡಿಸ್ತೇವೆ ಅಂತಕ್ಕಂಥ ಶಪಥವನ್ನ ಹೊತ್ತು ಪಾಪ ಈ ರಾಜ್ಯದ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ರಾಜ್ಯದ ಜನತೆನೂ ಕೂಡ ನಾನಾ ಕಾರಣಗಳಿದೆ ನೂರ ಮೂವತ್ತಾರು ಸೀಟ್ ತಲುಪಲಿಕ್ಕೆ ನಾನಾ ಕಾರಣಗಳಿದೆ ಅದರ ಬಗ್ಗೆ ನಾನು ವಿಶ್ಲೇಷಣೆ ಮಾಡಕ್ಕೆ ಹೋಗೋದಿಲ್ಲ ಈಗ ಆದರೆ ಕಳೆದ ಏನು ಆತಂತ್ರ ಎರಡು ವರ್ಷ ಆಗ್ತಾ ಬಂದಿದೆ ಸರ್ಕಾರಕ್ಕೆ ಈ ಒಂದು ಎರಡು ವರ್ಷದ ಆಡಳಿತದ ಒಂದು ಅವಧಿಯಲ್ಲಿ ಬಹುಶಃ ಕರ್ನಾಟಕ ರಾಜ್ಯವನ್ನು ಪಕ್ಷಗಳು ಅನೇಕ ಜನ ನಾಯಕರುಗಳು ಹಲವಾರು ವರ್ಷಗಳು ಆಡಳಿತವನ್ನು ಮಾಡಿದ್ದಾರೆ ಆದರೆ ಈ ರೀತಿ ಕೇವಲ ಒಂದು ಒಂದೂವರೆ ವರ್ಷ ಎರಡು ವರ್ಷದ ಸಮೀಪದಲ್ಲಿರ್ತಕ್ಕಂಥ ಈ ಸರ್ಕಾರ ಯಾವ ರೀತಿ ಹಗರಣದಲ್ಲಿ ಪ್ರತಿನಿತ್ಯ ಮುಳುಗಿದೆ ಅಂತಕ್ಕಂಥದ್ದು ನಿಜಕ್ಕೂ ಕೂಡ ಈ ರಾಜ್ಯದ ಏಳೂವರೆ ಕೋಟಿ ಕನ್ನಡಿಗರು ಕೇಳ್ತಾ ಇರತಕ್ಕಂಥ ಒಂದು ಪ್ರಶ್ನೆನ ಇವತ್ತು ತಿಳಿಸ್ತಕ್ಕಂಥ ಪ್ರಯತ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ ಯಾಕೆಂದ್ರೆ ನೀವು ನೋಡಿದ್ರೆ ನೇರವಾಗಿ ರಾಜ್ಯದ ಮುಖ್ಯಮಂತ್ರಿಗಳು ಮೂಡ ಸೈಟಿನ ವಿಚಾರವಾಗಿ ಹಗರಣದಲ್ಲಿ ಸಿಲ್ಕಿರ್ತಕ್ಕಂಥದ್ದಷ್ಟೇ ಅಲ್ಲ ಇವತ್ತು ಎಸ್ ಟಿ ಸಮುದಾಯಕ್ಕೆ ಮೀಸಲಿಟ್ಟಿರ್ತಕ್ಕಂಥ ಹಣ ಗೋವಿ ಸಮುದಾಯಕ್ಕೆ ಮೀಸಲಿಟ್ಟಿರ್ತಕ್ಕಂಥ ಹಣ ಅನೇಕ ನಿಗಮದ ಹಣವನ್ನ ಇವತ್ತೇನು ಹಲವಾರು ಸಮುದಾಯದ ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥ ಹಣ ಸಂಪೂರ್ಣವಾಗಿ ಇವತ್ತು ದುರ್ಬಳಕೆ ಮಾಡಿ ಲೂಟಿಯನ್ನ ಮಾಡಿ ಅಕ್ಕಪಕ್ಕ ರಾಜ್ಯಗಳ ಒಂದು ಚುನಾವಣೆಯನ್ನ ನಡೆಸ್ತಕ್ಕಂಥದಕ್ಕೆ ಆ ಒಂದು ನಮ್ಮ ಸಂಪತ್ತನ್ನ ಇವತ್ತು ಸಂಪೂರ್ಣವಾಗಿ ಬೇರೆ ಬೇರೆ ಕಡೆ ಇವತ್ತು ಅದನ್ನ ಡೈವರ್ಟ್ ಮಾಡ್ಕೊಂಡಿರ್ತಕ್ಕಂಥದ್ದು ಬಹುಶಃ ಇಂಥ ಒಂದು ಕ್ರೀಡೆ ಸರ್ಕಾರ ನಮ್ಮ ರಾಜ್ಯದ ಇತಿಹಾಸದಲ್ಲಿ ಮೊದಲನೇ ಬಾರಿ ನಾವು ನೋಡ್ತಾ ಇರ್ತಕ್ಕಂಥದ್ದು ಜಾತಿ ಮತ್ತು ಧರ್ಮ ದೇಶದಲ್ಲಿ ಕೆಲ ದುಷ್ಟಶಕ್ತಿಗಳು ಭಾರತ ದೇಶದ ಹಾಳು ಅಂತ ನಮಗೆ ಹಾಳ್ಮಾಡ್ತಿದೆಯ ಈಗ ವಿಶ್ವವನ್ನ ಡೈವರ್ಟ್ ಮಾಡಲಿಕ್ಕೆ ಜಾತಿ ಸಮುದಾಯ ಧರ್ಮವನ್ನ ದಾರಿದೀಪವಾಗಿ ಇಟ್ಕೊಂಡು ಹೋಗ್ತಕ್ಕಂಥದ್ದು ಸೂಕ್ತ ಅಲ್ಲ ಇವತ್ತೇನು ಸಂಪೂರ್ಣ ಬಹುಮತ ಅವ್ರಿಗೆ ಬಂದಿದೆ ಇವತ್ತೇನು ಗ್ಯಾರಂಟಿಗಳ ಒಂದು ಹೆಸರಿನಲ್ಲಿ ಇವತ್ತು ಸಾಕಷ್ಟು ನಿಷ್ಠಾವಂತ ಅಧಿಕಾರಿಗಳು ಇವತ್ತು ಬಲಿಪಶು ಆಗ್ತಾ ಇದ್ದಾರೆ ಇತ್ತೀಚೆಗೆ ನಡೆದಂತ ಸಚಿನ್ ಅಂತಕ್ಕಂಥ ಅಧಿಕಾರಿ ಇನ್ನೊಂದು ಕಡೆ ನಮಗೆ ಪಿ ಐ ನಮ್ಮ ಪರಶುರಾಮ್ ಅವರು ಅವರು ಮಾಡ್ಕೊಂಡಂತ ಒಂದು ಆತ್ಮಹತ್ಯೆ ಏನಿತ್ತು ಇವೆಲ್ಲವನ್ನ ನೋಡಿದಾಗ ಸರ್ಕಾರ ಹಾಗೂ ಸರ್ಕಾರದ ಒಳಗಡೆ ಇರತಕ್ಕಂಥ ಜನಪ್ರತಿನಿಧಿಗಳು ಯಾವ್ಯಾವ ರೀತಿ ಇವತ್ತು ಅಧಿಕಾರದ ಒಂದು ದಾಹದಿಂದ ಅಧಿಕಾರಿಗಳ ಮೇಲೆ ದರ್ಪವನ್ನು ತೋರಿಸಿ ಅವರಿಗೆ ಬೆದರಿಸಿ ಎಲ್ಲಾ ಡಿಪಾರ್ಟ್ಮೆಂಟ್ ಗಳನ್ನು ಕೂಡ ಬಹುಶಃ ಯಾವ ರೀತಿ ಇವತ್ತು ಟ್ಯಾಕಲ್ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನೋಡ್ತಾ ಇದ್ದೇವೆ ಇವತ್ತು ಯಾರು ಸರ್ಕಾರದ ವಿರುದ್ಧವಾಗಿ ಮಾತಾಡಿದ್ರೆ ಕೂಡಲೇ ಎಫ್ಐಆರ್ ಬುಕ್ ಮಾಡತಕ್ಕಂತ ಸಂಸ್ಕೃತಿ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಶುರು ಆಗಿರ್ತಕ್ಕಂಥದ್ದು ಬಹುಶಃ ಇವತ್ತು ಎರಡೂ ಪಕ್ಷದ ಇವತ್ತು ವಿರೋಧ ಪಕ್ಷವಾಗಿರ್ತಕ್ಕಂಥ ಬಿಜೆಪಿ ಜೆಡಿಎಸ್ಗೆ ಮುಂದೆ ಇದೇ ರೀತಿ ಒಂದು ರಾಜಕಾರಣವನ್ನ ನೀವು ಕೂಡ ಮುಂದುವರಿಸಬೇಕು ಅಂತಕ್ಕಂಥ ಸೂಚನೆಯನ್ನ ಕೊಡ್ತಾ ಇದಾರೆ ಅನ್ನೋಂತಕ್ಕಂಥದ್ದು ನನ್ನ ಭಾವನೆ ಸರ್ ಕುಮಾರಸ್ವಾಮಿ ಅವರ ಆರೋಪ ಕುರಿತು ಪ್ರಿಯಾಂಕ ಖರ್ಗೆ ಅವರು ಒಂದು ಲೇವಡಿ ಮಾಡಿದ್ದಾರೆ ಪೆನ್ ಇದೆ ಪೆನ್ ಇದೆ ಅಂತ ಹೇಳ್ತಾರೆ ಆದ್ರೆ ಪೆನ್ ಡ್ರೈವ್ ಬಿಡುಗಡೆ ಆಗಿದ್ದೆ ಬೇರೆ ಅನ್ನೋ ಪದ ಬಳಸಿ ಲೇವಡಿ ಮಾಡ್ತಿದ್ದಾರೆ ಆ ಬೇರೆ ಪೆನ್ ಯಾವ ಒಬ್ಬ ಮಹಾನ್ ಭಾವ ಬಿಡುಗಡೆ ಮಾಡಿದ ಅಂತಕ್ಕಂಥದ್ದು ಜಗತ್ ಜಾಹೀರ ಇಡೀ ರಾಜ್ಯ ನೋಡಿದೆ ಇವತ್ತು ಹೆಣ್ಮಕ್ಳ ಮಾನವನ ಕಳಿತಕ್ಕಂತ ಪ್ರಯತ್ನ ಸಾರ್ವಜನಿಕವಾಗಿ ಯಾವ್ಯಾವ ರೀತಿ ಮಾಡಿದ್ರು ಅಂತಕ್ಕಂಥದ್ದು ನಾನು ಅನೇಕ ಸಂದರ್ಭದಲ್ಲಿ ಮಾತಾಡಿದೀನಿ ಕನಿಷ್ಠ ಪಕ್ಷ ಆ ಹೆಣ್ಮಕ್ಳು ಮಕ ಬ್ಲರ್ ಮಾಡಿ ಅದು ಕೂಡ ಅವ್ರಿಗೆ ಪರಿಜ್ಞಾನ ಇಲ್ದಿರ ಇವತ್ತು ಯಾವ್ಯಾವ ರೀತಿ ಏನೇನ್ ಪೆಂಡ್ರೈವ್ಗಳು ಬಿಡುಗಡೆ ಮಾಡಿದ್ದಾರೆ ಅಂತಕ್ಕಂಥದ್ದು ಇಡೀ ರಾಜ್ಯ ನೋಡಿದೆ ವರ್ಷ ಮುಂದಿನ ದಿನಗಳಲ್ಲಿ ಜನನೇ ಪಾಠ ಕಲಿಸ್ತಾರಲ್ಲಿ ಅವ್ರಿಗೂ ಕಾಯ್ದೆ